ಕನ್ನಡದ ಖ್ಯಾತ ನಟಿಯಾಗಿ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಅಂತ ಹೇಳ್ಬೋದು ಭಾರ್ಗವಿಯವ್ರನ್ನು. ಅಂತ ಭಾರ್ಗವಿಯವರು ಇದೀಗ ವಿಧಿವಶರಾಗಿದ್ದಾರೆ. ಮಧ್ಯರಾತ್ರಿ ಈಗ ಹೃದಯಾಘಾತದಿಂದ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಬರ್ತದೆ. ಹಾಗಾದರೆ ಯಾರು ಈ ಭಾರ್ಗವಿ, ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗ ಕಂಡಂಥ ಅತಿ ಹೆಚ್ಚು ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ. ಸುಮಾರು 650ಕ್ಕೂ ಅಧಿಕ ನಾಟಕಗಳಲ್ಲಿ, 150ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 40ಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ಅಭಿನಯಿಸಿದರು. ವಟಾರ, ಕುಂಕುಮ ಭಾಗ್ಯ, ಕನ್ಯಾದಾನ ಹೀಗೆ ದೊಡ್ಡ ದೊಡ್ಡ ಸೀರಿಯಲ್ಗಳು ಮಾಡಿದಂಥ ಭಾರ್ಗವಿ ನಾರಾಯಣ ಅವರು ಇದೀಗ ವಿಧಿವಶರಾಗಿದ್ದಾರೆ. ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಮಧ್ಯರಾತ್ರಿ 1:30ರ ಸುಮಾರಿನಲ್ಲಿ ಹೃದಯಾಘಾತವಾಗಿದೆ ಅಂತ ಹೇಳಲಾಗಿದೆ. ಈಗಾಗಲೇ ಅವರಿಗೆ ಕಿಡ್ನಿ ವೈಫಲ್ಯದಿಂದ ಸುಮಾರು ಒಂದು ವರ್ಷಗಳಿಂದ ಕೂಡ ಬಳಲಿಸ್ತಿದ್ರು. ಸುಮಾರು ತಿಂಗಳಿಗೆ ಎರಡು ಬಾರಿ ಡಯಾಲಿಸಿಸ್ ಕೂಡ ಮಾಡಿಸ್ತಿದ್ರು ಅಂತ ಕೂಡ ಹೇಳಲಾಗ್ತದೆ. ಇನ್ನು ಇವರ ಮೂರು ತಲೆಮಾರು ಕೂಡ ಇಂದಿಗೂ ಕೂಡ ಚಿತ್ರರಂಗದಲ್ಲಿದೆ. ಹೌದು, ಸದ್ಯ ಅವರ ಮಗಳಾಗಿದ್ದಂಥವರು ಮುಂಗಾರು ಮಳೆ ಸೀರಿಯಲಲ್ಲಿ ಗಣೇಶ್ ಅವರ ತಾಯಿಯ ಪಾತ್ರದಲ್ಲಿ ಕೂಡ ಗುರುತಿಸ್ಕೊಂಡ್ರು. ನಂತರ ಅವರ ಮೊಮ್ಮಗಳು ಸಹ ಈಗ ಬರ್ತಿರೋಂಥ ಚಿತ್ರ ಕೂಡ ಮ್ಯಾಕ್ಸಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ ಅಂತ ಇದರಲ್ಲೂ ಕೂಡ ವಿಶೇಷ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ಸಿನಿಮಾ ಹಿನ್ನೆಲೆ ಉಳ್ಳಂಥ ಅವರ ಭಾರ್ಗವಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಇಡೀ ಚಿತ್ರರಂಗವೇ ಕಂಬನಿ ಮಿಡಿದಿದೆ. ಇನ್ನೂ ಸಂಜೆ ಒಳಗೆ ಅವರ ಅಂತಿಮ ಸಂಸ್ಕಾರವನ್ನು ಕೂಡ ಮಾಡಲಾಗುತ್ತದೆ.